ಎಸ್ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ಅಂತೂ ಸಖತ್ತಾಗಿದೆ. ಬನ್ನಿ ಫಸ್ಟ್ ಪ್ರೋಮೋದು ಜಲಕ್ ಹೇಗಿದೆ ಅಂತ ನೋಡೋಣ, ಆನಂತರ ಮಾತಾಡ್ತಾ ಹೋಗೋಣ.
ಗಿಲ್ಲಿ ಅವ್ನು ಇಲ್ಲಿ ದಿನ ಒಂದೊಂದೊಂದು ಕ್ಯಾರೆಕ್ಟರ್ಸ್ ಪ್ಲೇ ಮಾಡ್ತಿದ್ದಾನೆ and is very cunning.
Nomination ಇಂದ ಸೇಫ್ ಮಾಡಿಕೊಳ್ಳಲು ಒಂದು ಅವಕಾಶವನ್ನು.
ಎಸ್, ನೋಡಿದ್ರಲ್ಲ, ಇಲ್ಲಿ ಬಿಗ್ ಬಾಸ್ ಹೇಳ್ತಿರೋದೇನಪ್ಪ ಅಂತಂದ್ರೆ, ಒಬ್ಬ ಸದಸ್ಯ ಆಕ್ಟಿವಿಟಿ ರೂಮ್ಗೆ ಹೋಗ್ಬೇಕು, ಉಳಿದ ಸದಸ್ಯರು ಆ ಸ್ಪರ್ಧಿ ಯಾರ್ಯಾವ ಆಕ್ಟಿವಿಟಿ ರೂಮ್ಗೆ ಹೋಗಿರ್ತಾರೆ ಅವ್ರನ್ನೇನಾದ್ರೂ ಮನೆಯಿಂದ ಹೊರಗಡೆ ಕಳ್ಸಕ್ಕೆ ಅವ್ರಿಗೇನಾದ್ರೂ ಇಷ್ಟ ಇದ್ರೆ ಅವರು ರೆಡ್ ಬೋರ್ಡ್ನ ಹಿಡಿಬೇಕು, ಇಲ್ಲ ಅಂತಂದ್ರೆ ಗ್ರೀನ್ ಬೋರ್ಡ್ನ ಹಿಡಿಬೋದು. ಅಂದ್ರೆ ಇದು ನಾಮಿನೇಷನ್ ಪ್ರಕ್ರಿಯೆ. ಪ್ರೋಮೋದಲ್ಲಿರೋ ಪ್ರಕಾರ ಫಸ್ಟ್ ಇಲ್ಲಿ ಅಶ್ವಿನಿ ಅವರು ಇಲ್ಲಿ ಹೇಳ್ತಾರೆ, ಸ್ಪಂದನ ಎಲ್ಲಾ ಕಾಂಪಿಟೇಟರ್ಸ್ಗಿಂತ ತುಂಬಾ ವೀಕು ಅಂತಂದ್ಬಿಟ್ಟು. ಗೇಮ್ ಅಂತ ಬಂದಾಗ ಹೌದು, ಅವರು ತುಂಬಾನೇ ವೀಕ್ ಆಗಿ ಇಲ್ಲಿ ಕಾಣಿಸ್ತಾರೆ. ಚೈತ್ರ ಅವ್ರು ಕೂಡ ನಿನ್ನೆ ಇದನ್ನೇ ಹೇಳಿದ್ದು, ಯಾಕಂದ್ರೆ ನೆಕ್ಸ್ಟ್ ವೀಕು ಇಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ ಅಂದ್ರೆ ಇಲ್ಲಿ ಸ್ಪಂದನ ಅವರ ಹೆಸರನ್ನ ಇಲ್ಲಿ ತಗೊಂಡಿದ್ರು. ಈಗ ಅಶ್ವಿನಿ ಅವರು ಕೂಡ ಇಲ್ಲಿ ನಾಮಿನೇಟ್ ಮಾಡಿದ್ದಾರೆ, ಅಂದ್ರೆ ರೆಡ್ ಬೋರ್ಡ್ನ ಇಲ್ಲಿ ಹಿಡ್ಕೊಂಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ರಕ್ಷಿತ್ ಅವರು ಮಾತಾಡ್ತಾರೆ, ಟಾಸ್ಕ್ ಉಂಟು, ಅದೇ ಒಂದು ಆಡಿ ಆಡಿ ಸೇಫ್ ಆಗ್ತಾ ಇದ್ದಾರೆ ಅಂತ, ಒಂದು ಸೇಫ್ ಗೇಮ್ ಆಡ್ಕೊಂಡು ಬರ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಅವರು ಕೂಡ ಸ್ಪಂದನ ಅವ್ರಿಗೆ ಹೇಳಿರ್ಬೋದು ಈ ಮಾತನ್ನ, ಯಾಕಂದ್ರೆ ಪ್ರೋಮೋದಲ್ಲಿ ಯಾರ್ಯಾರು ಯಾರ್ಯಾರಿಗೆ ಏನ್ ಹೇಳಿದಾರೆ ಅಂತ ಗೊತ್ತಾಗಲ್ಲ. ಆಲ್ಮೋಸ್ಟ್ ಸ್ಪಂದನ ಅವರು ಈ ವೀಕು ಹೋದ್ರು ಕೂಡ ಇಲ್ಲಿ ಹೋಗ್ಬೋದೇನೋ, ಏನಕ್ಕೆ ಅಂತಂದ್ರೆ ಅವ್ರ ಬಗ್ಗೆ ಟಾಸ್ಕ್ ಅಂತ ಬಂದಾಗ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ ಅಂತ ಯಾರ ಬಾಯಲ್ಲೂ ಕೂಡ ಇಲ್ಲಿ ಬಂದಿಲ್ಲ. ಅದಕ್ಕೆ ಇಲ್ಲಿ ಅಶ್ವಿನಿ ಅವರು ಕೂಡ ಇಲ್ಲಿ ಹೇಳಿದ್ರು, ಟಾಸ್ಕ್ ವಿಚಾರ ಅಂತ ಬಂದಾಗ ಅವರು ತುಂಬಾನೇ ವೀಕ್ ಆಗಿ ಕಾಣಿಸ್ಕೊಂತಾರೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ರಾಶಿಕಾ ಅವ್ರು ಹೇಳೋದೇ ಸಿಕ್ಕಾಪಟ್ಟೆ ನಗು ಕೂಡ ಬರುತ್ತೆ, ಒಂದ್ ಕಡೆ ಬೇಜಾರು ಕೂಡ ಇಲ್ಲಿ ಆಗುತ್ತೆ. ಟಾಸ್ಕ್ ಒಂದೇ ಒಂದು ಆಡ್ಬಿಟ್ಟು ಬಿಗ್ ಬಾಸ್ನ ಇಲ್ಲಿ 100ಕ್ಕೆ 100% ಗೆಲ್ಲಕ್ಕೆ ಆಗದೇ ಇಲ್ಲ. ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಅವ್ರಲ್ಲಿ ರೆಡ್ ಬೋರ್ಡ್ ಕೂಡ ಇಲ್ಲಿ ಹಿಡಿದಿದ್ದಾರೆ. ಪ್ರತಿಯೊಬ್ಬ ಸ್ಪರ್ಧಿನೂ ಅಷ್ಟೇ, ಅಂದ್ರೆ ಅವ್ರು ಏನಕ್ಕೆ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತಂದ್ಬಿಟ್ಟು ಈಗ ರೀಸನ್ ಕೊಡ್ಲೇಬೇಕು. ಕೆಲವೊಬ್ರು ಬೇಕಾಬಿಟ್ಟಿ ರೀಸನ್ಗಳನ್ನ ಕೊಡ್ತಾರೆ, ಪರ್ಸನಲ್ ರೀಸನ್ಗಳನ್ನ ಇಲ್ಲಿ ಇಟ್ಕೊಂಡಿರ್ತಾರೆ. ಇನ್ನೊಬ್ರು ಸ್ವಲ್ಪ ಸ್ಮಾರ್ಟ್ ಆಗಿ ಥಿಂಕ್ ಮಾಡ್ತಾರೆ, ಅಂದ್ರೆ ಸ್ಟ್ರಾಂಗ್ ಇರೋ ಸ್ಪರ್ಧಿನ ಹೊರಗಡೆ ಕಳ್ಸಿದ್ರೆ ನಾವು ಆರಾಮಾಗಿ ಗೆಲ್ಬೋದಲ್ವಾ ಅಂತ ಅಂದ್ಬಿಟ್ಟು ಒಟ್ನಲ್ಲಿ ಏನಾದ್ರೂ ಒಂದು ಸ್ಟ್ರಾಟರ್ಜಿ ಏನಾದ್ರೂ ಒಂದು ಮಾಡಿ ಗೆಲ್ಲೇಬೇಕಲ್ವಾ. ಅದಕ್ಕೆ ಪ್ರತಿಯೊಬ್ರು ಕೂಡ, ಯಾಕಂದ್ರೆ ಫಿನಾಲೆಗೆ ಈ ವೀಕ್ ನೋಡ್ಬೋದು ಯಾರ್ಯಾರು ಇಲ್ಲಿ ನಾಮಿನೇಟ್ ಆಗ್ತಾರೋ ಸಖತ್ ಅನ್ಲಕ್ಕಿ ಅಂತಾನೆ ಇಲ್ಲಿ ಹೇಳ್ಬೇಕು. ನೋಡಿ, ಫಸ್ಟ್ ಇಲ್ಲಿ ರಾಶಿಕಾ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ರೆಡ್ ಬೋರ್ಡ್ ಕೂಡ ಇಲ್ಲಿ ಹಿಡ್ಕೊಂಡಿದ್ದಾರೆ. ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ದಿನಕ್ಕೊಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದಾರಂತೆ. ಏನ್ ಮಾತು ಹೇಳ್ಬಿಟ್ರಪ್ಪ ಇಲ್ಲಿ ರಾಶಿಕಾ ಅವರೇ, ದಿನ ಒಬ್ಬೊಬ್ರ ಹತ್ರ ಮಾತಾಡ್ಕೊಂಡು, ಅಂದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, ಫಸ್ಟ್ಲಿ ಸೂರಜ್ ಅವ್ರ ಜೊತೆ ಸಿಕ್ಕಾಪಟ್ಟೆ ಮಾತಾಡ್ಕೊಂಡು ತುಂಬಾ ಚೆನ್ನಾಗಿದ್ರು. ಆ ನಂತರ ಅವ್ರ ಹತ್ರನೇ ಜಗಳ ಆಡ್ಕೊಂಡ್ರು. ಅದಾಗಿದ ತಕ್ಷಣ ನಾನು ಹೇಳ್ತಾ ಇರೋದು ಮಾತುಕತೆಗಳಲ್ಲಿ ಫಸ್ಟ್ ಬಂದಾಗ ಸ್ಪಂದನ ಅವ್ರ ಜೊತೆ ತುಂಬಾನೇ ಚೆನ್ನಾಗಿದ್ರು. ಆದ್ರೆ ಅದನ್ನೆಲ್ಲ ಗಿಲ್ಲಿ ಅವ್ರ ಮೇಲೆ ಎತ್ತಾಕ್ತಾ ಇದ್ದಾರೆ. ಗಿಲ್ಲಿ ಅವರು ಇಲ್ಲಿ ದಿನ ಒಂದೊಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ he is very cunning, ಅಂದ್ರೆ ಕುತಂತ್ರಿ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ನಿಜವಾಗ್ಲೂ ಕೂಡ ಇಲ್ಲಿ ಗಿಲ್ಲಿ ಅವರು ಕುತಂತ್ರ ಬುದ್ಧಿ ಏನಾದ್ರೂ ಮಾಡ್ತಾ ಇದಾರೆ. ಆಲ್ಮೋಸ್ಟ್ ಇವ್ರಿಗೆ ಹೇಳ್ತಾ ಇದ್ದಿದ್ದು ಏನು ಅಂತಂದ್ರೆ, ಕೆಲಸ ಮಾಡಲ್ಲ, ಜಾಸ್ತಿ ಮೈಗಳ್ತನ ಅಂತ ಇಲ್ಲಿ ಹೇಳ್ತಿದ್ರು. ಸದ್ಯ ಇವಾಗ ಹೊಸ ಟೈಟಲ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ರಾಶಿಕಾ ಅವರು. ಮೇಯ್ನ್ ಆಗಿ ಅವರೇ ಒಂದು ಕುತಂತ್ರ ಬುದ್ಧಿ ಇಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರ ಹತ್ರ ಮಾತಾಡಿದ್ರೆ ನಾನು ಸೇಫ್ ಆಗಿ ಇರ್ಬೋದು ಅಂತ ಅಂದ್ಬಿಟ್ಟು ಅವ್ರು ಚೆನ್ನಾಗಿ ಗೊತ್ತು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಜಾಸ್ತಿ ಇಲ್ಲಿ ಅಶ್ವಿನಿ ಅವ್ರ ಹತ್ರನೇ ಇಲ್ಲಿ ಬರೀತಾ ಇದ್ದಾರೆ, ಅವ್ರ ರೂಮ್ಗೆ ಹೋಗ್ತಾರೆ, ಅವ್ರ ಜೊತೆನೇ ಇಲ್ಲಿ ಇರ್ತಾರೆ. ಅಡಿಗೆ ವಿಚಾರ ಅಂತ ಬಂದಾಗ ತುಂಬಾನೇ ಇಷ್ಟು ದಿವಸ ಅಶ್ವಿನಿ ಅವ್ರು ಕಂಡ್ರೇನೆ ಇಲ್ಲಿ ರಾಶಿಕಾ ಅವ್ರಿಗೆ ಆಗ್ತಾ ಇರ್ಲಿಲ್ಲ. ಸದ್ಯಕ್ಕೆ ಈಗ ನಾಮಿನೇಷನ್ ವಿಚಾರದಲ್ಲಿ ಗಿಲ್ಲಿ ಅವ್ರನ್ನ ಹೇಗಾದ್ರೂ ಮಾಡಿ ಹೊರಗಡೆ ಹಾಕೋಣ ಅಂತ ಅಂದ್ಬಿಟ್ಟು ಸಕ್ಕತ್ತಾಗೆ ಪ್ಲಾನ್ ಮಾಡಿದ್ದಾರೆ. ದಿನಕ್ಕೊಂದೊಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರೋದು ಇಲ್ಲಿ ರಾಶಿಕಾ ಅವರು. ಒಂದೊಂದು ವಾರ ಒಂದೊಂದ್ ತರ ಇಲ್ಲಿ ಆಡ್ತಾ ಇರ್ತಾರೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನೆಟ್ಟು ಉಸ್ತುವಾರಿನೇ ಇಲ್ಲಿ ಮಾಡಕ್ ಬರಲ್ಲ. ಆದ್ರೂ ಕೂಡ ಇವರು ಇನ್ನೊಬ್ರ ಬಗ್ಗೆ ಅಂದ್ರೆ ಬೇಡದೇ ಇರೋ ಒಂದು ರೀಸನ್ ಅಂತ ನನಗನ್ಸುತ್ತೆ. ಒಂದು ಜೆನ್ಯೂನ್ ಆದ ರೀಸನ್ ಇಲ್ಲಿ ಇಲ್ಲ ಗಿಲ್ಲಿ ಅವರು. ಏನಕ್ಕೆ ಅಂದ್ರೆ ಬೇರೆ ಯಾವ್ದಾದ್ರು ರೀಸನ್ ಕೊಡ್ಬೋದಿತ್ತು. ಅಂದ್ರೆ ಅವರು ರಾಶಿಕಾ ಅವರು ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದ್ದು ತಪ್ಪು ಅಂತೆಲ್ಲ ಹೇಳ್ತಲ್ಲ. ಇಲ್ಲಿ ಮೇಯ್ನ್ ಆಗಿ ಅವ್ರು ಏನೊಂದು ರೀಸನ್ ಕೊಡ್ತಾರೆ, ಸ್ಟ್ರಾಂಗ್ ಸ್ಪರ್ಧಿ ಅಂತ ಇದ್ದಾರೆ, ನನಗೆ ಸಿಕ್ಕಾಪಟ್ಟೆ ಕಾಂಪೀಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವ್ರನ್ನ ನಾನು ಇಲ್ಲಿ ನಾಮಿನೇಟ್ ಮಾಡ್ತಿದ್ದೀನಿ ಅಂತ ಇಲ್ಲಿ ಹೇಳ್ಬೋದಿತ್ತು. ಆದ್ರೆ ಏನಂದ್ರೆ ದಿನಕ್ಕೊಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಾರಲ್ಲ, ಅದೊಂದು ಜೆನ್ಯೂನ್ ಆದ ರೀಸನ್ ಅಂತ ಇಲ್ಲಿ ಅನ್ನಿಸ್ತಿಲ್ಲ. ಅದರಲ್ಲೂ ಕೂಡ he is very cunning ಅಂತ ಕೂಡ ಇಲ್ಲಿ ಹೇಳಿದ್ರು. ಅದೇನೋ ಅಷ್ಟೊಂದು ವರ್ಡ್ಸ್ಗಳು ಇಲ್ಲಿ ಮ್ಯಾಚ್ ಆಗಲ್ಲ, ಅಂದ್ರೆ ಕುತಂತ್ರ ಬುದ್ಧಿ ಏನೋ ಮಾಡ್ತಾ ಇಲ್ಲ ಅವರು ಆಲ್ಮೋಸ್ಟ್ ಆಗಿ. ವೀಕ್ಷಕರೇ, ಖಂಡಿತವಾಗ್ಲೂ ನಿಮಗೇನ್ ಅನ್ಸುತ್ತೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಅವರು ಈ ತರ ಒಂದು ಕನ್ನಿಂಗ್ ಬಿಹೇವಿಯರ್ ಇಟ್ಕೊಂಡಿದಾರಾ? ಯಾಕಂದ್ರೆ ಆಲ್ಮೋಸ್ಟ್ ಆಗಿ ಎಲ್ಲರೂ ಎಲ್ಲರ ಹತ್ರನೂ ಕೂಡ ಇಲ್ಲಿ ಮಾತಾಡ್ತಾರೆ, ರಾಶಿಕಾ ಅವರು ಗಿಲ್ಲಿ ಹತ್ರನೂ ಕೂಡ ಇಲ್ಲಿ ಮಾತಾಡಿದ್ದಾರೆ. ಇನ್ನು ಯಾರ್ಯಾರು ಯಾರ್ಯಾರ ವಿಚಾರದಲ್ಲಿ ಏನೇನು ಮಾತಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಸದ್ಯ ಪ್ರೋಮೋದಲ್ಲಿ ಈ ರೀತಿಯಾಗಿ ಇಲ್ಲಿ ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಬಿಗ್ ಬಾಸ್ ಇನ್ನೊಂದು ಟ್ವಿಸ್ಟ್ ಕೂಡ ಇಟ್ಟಿದ್ದಾರೆ. ಹೊರಗಡೆ ಇರೋ ಸ್ಪರ್ಧಿಗಳು ಅಂದ್ರೆ ಈಗ ಆಕ್ಟಿವಿಟಿ ರೂಮ್ಗೆ ಯಾರು ಹೋಗಿರ್ತಾರೋ ಅವ್ರು ಇಲ್ಲಿ ಹೊರಗಡೆ ಕೊಡ್ತಿರೋ ಸ್ಪರ್ಧಿಗಳು ರೆಡ್ ಬೋರ್ಡ್ ಮತ್ತಿಲ್ಲಿ ಗ್ರೀನ್ ಬೋರ್ಡ್ ನ ಹಿಡಿದು ನಾಮಿನೇಟ್ ಏನೋ ಮಾಡ್ತಾರೆ. ಆದ್ರೆ ಇಲ್ಲಿ ನಾಮಿನೇಷನ್ ಇಂದ ಸೇವ್ ಮಾಡಿಕೊಳ್ಳಲು ಒಂದು ಅವಕಾಶನೂ ಕೂಡ ಇಲ್ಲಿ ಬಿಗ್ ಬಾಸ್ ಕೊಡ್ತಿದ್ದಾರೆ. ಯಾರ್ಯಾರು ನಿಮ್ಮನ್ನ ಹೊರ ಕಳಿಸಲು ಬಯಸಿದ್ದಾರೆ ಎಂದು ಗೆಸ್ ಮಾಡ್ಬೇಕು, ಅಂದ್ರೆ ಊಹಿಸ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ. ಸ್ವಲ್ಪ ಈಸಿ ಅಂತ ಅನ್ಸ್ಬೋದು ಕೆಲವೊಬ್ರಿಗೆ, ಬಟ್ ಪರ್ಟಿಕ್ಯುಲರ್ ಆಗಿ ಜೊತೆಗೆ ಇದ್ಕೊಂಡು ಬೆನ್ನುಗ್ ಚೂರಿ ಹಾಕೋರ್ನ ಇಲ್ಲಿ ಹೇಗ್ ನಂಬಕ್ಕಾಗತ್ತೆ? ಬಟ್ ಗಿಲ್ಲಿ ಅವ್ರು ನೋಡಿರ್ಬೋದು, ರಘು ಅವ್ರು ನೋಡಿರ್ಬೋದು, ಎಲ್ಲರೂ ಕೂಡ ಬಂದು ಅಲ್ಲಿ ಕುತ್ಕೊಂತಾರೆ ಆಕ್ಟಿವಿಟಿ ರೂಮಲ್ಲಿ. ಗೆಸ್ ಮಾಡ್ತಾರಾ ಇಲ್ವಾ ಅನ್ನೋದೇ ಸ್ವಲ್ಪ ಕಷ್ಟ ಇದೆ. ಸ್ಪಂದನ ಅವ್ರು ಬಂದಿದ್ದಾಗ ನೀವು ಅಬ್ಸರ್ವ್ ಮಾಡ್ಬೋದು, ಅವ್ರು ಸ್ವಲ್ಪ ಗೆಸ್ ಮಾಡ್ತಾರೆ. ಯಾಕಂದ್ರೆ ಅವ್ರನ್ನ ಕಂಡ್ರೆ ಯಾರ್ಯಾರು ಆಗಲ್ಲ ಅಂತ ಅಂದ್ಬಿಟ್ಟು ಚೆನ್ನಾಗಿ ಗೊತ್ತಿದೆ. ಬಟ್ ಜೊತೆಗೆ ಇದ್ದು ಚೂರಿ ಹಾಕೋರ್ನ ನಂಬಕ್ಕಾಗಲ್ಲ. ನೋಡೋಣ ಇವಾಗ ಯಾರ್ಯಾರು ಯಾರ್ಯಾರನ್ನ ಇಲ್ಲಿ ನಾಮಿನೇಟ್ ಮಾಡಿದ್ದಾರೆ, ಏನೊಂದು ವಿಚಾರನ ಹೇಳಿರ್ತಾರೆ ಅಂತ ಅಂದ್ಬಿಟ್ಟು. ಈಗ ಮನೆಯಲ್ಲಿ ಇರೋ ಒಂದು ವಾತಾವರಣ ನೋಡ್ತಿದ್ರೆ ಈಗಷ್ಟೇ ಕಳೆದ 2 ವಾರದಿಂದ ಇಲ್ಲಿ ಇದು ಎಲಿಮಿನೇಷನ್ ಕೂಡ ಇಲ್ಲಿ ನಡೆದಿಲ್ಲ. ನಾಮಿನೇಷನ್ ಪ್ರಕ್ರಿಯೆ ಮಾಡ್ತಾ ಇದ್ರು, ಬಟ್ ಎಲಿಮಿನೇಟ್ ಇಲ್ಲಿ ಆಗಿರ್ಲಿಲ್ಲ. ಬರೀ ರಜತ್ ಅವರು ಮತ್ತೆ ಇಲ್ಲಿ ಚೈತ್ರ ಅವರು ಮಾತ್ರನೇ ಗೆಸ್ಟ್ ಆಗಿ ಹೋಗಿದ್ರು, ಗೆಸ್ಟ್ ಆಗಿ ಬಂದಿದ್ದಾರೆ. ಈ ವಾರ ಅಂತೂ ಖಂಡಿತವಾಗ್ಲೂ ಇಲ್ಲಿ ಎಲಿಮಿನೇಷನ್ ಅಂತೂ ಇದ್ದೇ ಇದೆ. ಇವಾಗ ನಾಮಿನೇಷನ್ ಪ್ರಕ್ರಿಯೆ ಕೂಡ ಇಲ್ಲಿ ಸ್ಟಾರ್ಟ್ ಆಗಿದೆ. ನನ್ನ ಪ್ರಕಾರ ಗೆಸ್ಸಿಂಗ್ ಅಲ್ಲಿ ಇಲ್ಲಿ ಹೇಳ್ತಿರೋದು ಜಾಸ್ತಿ ರಕ್ಷಿತ್ ಅವ್ರ ಹೆಸರನ್ನ ಇಲ್ಲಿ ತಗೊಂಡಿರ್ತಾರೆ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಸೀಕ್ರೆಟ್ ರೂಮ್ ಆದ್ಮೇಲೆ ಈಗ ಮನೆಯೊಳಗಡೆ ಏನು ಎಂಟ್ರಿ ಕೊಟ್ಟಿದಾರೋ ಇವ್ರ ಮೇಲೆ ಇದ್ದ ಒಪಿನಿಯನ್ ಕಂಪ್ಲೀಟ್ ಆಗಿ ಇಲ್ಲಿ ಚೇಂಜ್ ಆಗಿದೆ ಆಲ್ಮೋಸ್ಟ್. ಏನಕ್ಕೆ ಅಂತ ಎಲ್ರಿಗೂ ಕೂಡ ಇಲ್ಲಿ ಗೊತ್ತಿದೆ, ಸೀಕ್ರೆಟ್ ರೂಮಲ್ಲಿ ಇದ್ದಾಗ ಯಾವ ರೀತಿ ನಡ್ಕೊಂಡ್ರು ಅಂತ ಅಂದ್ಬಿಟ್ಟು ಸುಮಾರು ಜನ ಕಮೆಂಟ್ಸ್ಗಳು ಕೂಡ ಇಲ್ಲಿ ಹಾಕಿದ್ರಿ. ಆ ರೀತಿ ಅಂದ್ರೆ ಇಲ್ಲಿ ರಕ್ಷಿತ್ ಅವ್ರನ್ನ ನೆಗೆಟಿವ್ ಆಗಿ ಮಾಡಿ ತೋರಿಸ್ತಾ ಇದೀವಿ ಅಂತ ಅಂದ್ಬಿಟ್ಟು ನಾವಿಲ್ಲಿ ನಿಜವಾಗ್ಲೂ ಕೂಡ ಯಾರನ್ನೂ ನೆಗೆಟಿವ್ ಆಗಿ ಇಲ್ಲಿ ಮಾಡಿ ತೋರಿಸ್ತಲ್ಲ, ಅವ್ರು ಏನೊಂದು ಮಾತಾಡಿದ್ರು ಅದ್ರ ಬಗ್ಗೆ ಇಲ್ಲಿ ಹೇಳಿದೀವಿ ಅಷ್ಟೇ. ಸೊ ವೀಕ್ಷಕರೇ, ನೋಡೋಣ ಯಾರ್ಯಾರು ಯಾರ್ಯಾರನ್ನ ಇಲ್ಲಿ ನಾಮಿನೇಟ್ ಮಾಡಿದೆ ಅಂದ್ರೆ ರೆಡ್ ಬೋರ್ಡ್ ಹಿಡಿದಿದ್ದಾರೆ, ಗ್ರೀನ್ ಬೋರ್ಡ್ ಹಿಡಿದಿದ್ದಾರೆ, ಯಾವೊಂದು ರೀಸನ್ನ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ರಕ್ಷಿತ್ ಅವರು ನಾಮಿನೇಟ್ ಆಗ್ಬೋದು ಈ ವಾರ ಮನೆಯಿಂದ ಹೊರಗಡೆ ಹೋಗೋಕ್ಕೆ. ಮತ್ತೆ ಇಲ್ಲಿ ಸ್ಪಂದನ ಅವರು ಎಲಿಮಿನೇಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಅನ್ನಿಸ್ತದೆ. ಏನಕ್ಕೆ ಅಂದ್ರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಗೇಮ್ ಆಡಲ್ಲ ಗೇಮ್ ಆಡಲ್ಲ ಅಂತಾನೆ ಇಲ್ಲಿ ಹೇಳ್ತಿರೋದು. ಅದರಲ್ಲೂ ಕೂಡ ಚೈತ್ರ ಅವರು ಕೂಡ ಇಲ್ಲಿ ಹೇಳಿದ್ರು, ಗೇಮ್ ಅಂತ ವಿಚಾರಕ್ಕೆ ಬಂದಾಗ ಮತ್ತೆ ಒಬ್ಬೊಬ್ರು ಆಟನೇ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಂದಾಗ ಧನುಷ್ ಅವ್ರ ಹೆಸರು, ಅಶ್ವಿನಿ ಅವ್ರ ಹೆಸರು ಕೂಡ ಇಲ್ಲಿ ಬಂದಿತ್ತು. ಅದೇ ರೀತಿ ಗೇಮ್ ಅಂತ ತಗೊಂಡಾಗ ಇಲ್ಲಿ ಸ್ಪಂದನ ಅವರು ಎಲ್ರಿಗಿಂತ ಅಂದ್ರೆ ಬಿಗ್ ಬಾಸ್ ಮೇಲೆ ಏನು ಇವಾಗ 11 ಜನ ಸ್ಪರ್ಧಿಗಳು ಇದಾರೋ ಅವರೆಲ್ಲರೂ ಕೂಡ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ಪಂದನ ಅವರೇ ವೀಕ್ ಆಗಿ ಕಾಣಿಸ್ತಿರೋದು ಅಂತ ಕೂಡ ಇಲ್ಲಿ ಅಶ್ವಿನಿ ಅವರು ಹೇಳಿದ್ರು. ಹೌದು, ಗೇಮು ಅಂತ ಬಂದಾಗ ಆಲ್ಮೋಸ್ಟ್ ಅವ್ರು ಯಾವ ಗೇಮ್ನು ಕೂಡ ಇಲ್ಲಿ ಗೆದ್ದಿಲ್ಲ. ಅಂದ್ರೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಒಂದು ಸಕ್ಸಸ್ ಸಿಕ್ಕಿಲ್ಲ. ಕ್ಯಾಪ್ಟನ್ ಕೂಡ ಇಲ್ಲಿ ಆಗಿದ್ರು, ಆದ್ರೆ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಇಮಿಡಿಯೇಟ್ ಆಗಿ ರೂಮ್ ಕೂಡ ಲಾಕ್ ಆಗುತ್ತೆ. ಅದಾಗಿದ ತಕ್ಷಣ ಚೈತ್ರ ಅವರು ಆ ಒಂದು ಪೊಸಿಷನ್ಗೂ ಕೂಡ ಇಲ್ಲಿ ಬರ್ತಾರೆ. ಹಲವಾರು ಟ್ವಿಸ್ಟ್ಗಳು ಇಲ್ಲಿ ಸಿಕ್ಬಿಟ್ಟು ಈಗ ಪ್ರೋಮೋದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಯಾರ್ಯಾರು ಯಾರ್ಯಾರ ಹೆಸರನ್ನ ತಗೊಂಡ್ರು ಅಂತ ಅಂದ್ಬಿಟ್ಟು. ಅಶ್ವಿನಿ ಅವರು ಇಲ್ಲಿ ಸ್ಪಂದನ ಅವರ ಹೆಸರನ್ನ ತಗೊಂಡ್ರು, ಮತ್ತೆ ಇಲ್ಲಿ ರಕ್ಷಿತ್ ಅವರು ಕೂಡ ಸ್ಪಂದನ ಅವರ ಹೆಸರನ್ನ ತಗೊಂಡಿರ್ತಾರೆ. ಆಲ್ಮೋಸ್ಟ್ ಚೈತ್ರ ಅವರು ಕೂಡ ಇಲ್ಲಿ ಹೇಳಿದ್ರು, ಸ್ಪಂದನ ಅವ್ರ ವಿಚಾರ ಮತ್ತೆ ಕಾವ್ಯ ಅವ್ರ ವಿಚಾರನ ನಿನ್ ತಲೆಯಿಂದ ತೆಗೆದಾಕ್ಬಿಡು, ನಿನ್ನ ಆಟನ ನೀನು ಆಡು ಅಂತ ಇಲ್ಲಿ ಹೇಳಿದ್ರು. ಮತ್ತೆ ಚೈತ್ರ ಅವರು ಗಿಲ್ಲಿವ್ರಿಗೂ ಕೂಡ ಇಲ್ಲಿ ಹೇಳಿದ್ರು, ನೀನ್ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತೀಯ, ಬಟ್ ಅದು ನಿನಗೆ ಮುಳ್ಳಾಗ್ಬಾರ್ದು ಅಂತ ಕೂಡ ಇಲ್ಲಿ ಹೇಳಿದ್ರು. ಸ್ವಲ್ಪ ಅದನ್ನ ತಲೆಗೆ ತಗೊಂಡು ಎಲ್ಲರೂ ಕೂಡ ಆಟ ಆಡಿದ್ರೆ ಮುಂದುವರ್ಸ್ಕೊಂಡು ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡೋಣ ಈ ವಾರ ಯಾರ್ಯಾರು ನಾಮಿನೇಟ್ ಆಗ್ತಾರೆ ಅಂತ ಅಂದ್ಬಿಟ್ಟು. ವೀಕ್ಷಕರೇ, ಪ್ರೋಮೋ ನೋಡಿ ನಿಮಗೇನು ಅನಿಸ್ತು? ಮತ್ತೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕೆ ಈ ವಾರ ಯಾರ್ಯಾರು ನಾಮಿನೇಟ್ ಆದ್ರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ, ಮತ್ತೆ ಯಾರ್ಯಾರು ಯಾರ್ಯಾರನ್ನ ನಾಮಿನೇಟ್ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಗೆಸ್ ಏನಿದೆ ಅದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.